Kalburagi ಜಿಲ್ಲೆಯ ಜೇವರ್ಗಿ ಪಟ್ಟಣದ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಆಚರಣೆ ಪೂರ್ವಭಾವಿ ಸಭೆಯನ್ನ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸೋಮವಾರದಂದು ಸಭೆ ಜರುಗಿತು.
100% ಬರೇ ಬರ್ತಾರ, 100% ಮಾಡ್ತೀವಿ. ತಾವು ಕೂಡ ತಮ್ಮ ಸಂಘಟನೆ ಎಲ್ಲಾ ಪದಾಧಿಕಾರಿಗಳನ್ನ ಅವತ್ತು ಕರ್ಕೊಂಡು ಬಂದ್ರು. ಎಲ್ಲಾ ಸಂಘಟನೆ, ಬರೇ ಕನ್ನಡ ಪರ ಹೋರಾಟಗಾರರಲ್ಲ, ಎಲ್ಲ ರೈತ ಸಂಘಟನೆಯವರು, ಅವರು ಇವರು ಎಲ್ಲಾ ಸಂಘಟನೆಗಳು ಬಂದ್ರೆ ಅದಕ್ಕೊಂದು ಶೋಭೆ ಬರ್ತದೆ. ಈಗ ನಾವೇ ಬರೀ ಅಧಿಕಾರಿಗಳು ಇದ್ರೂ ಶೋಭೆ ಬರಲ್ಲ. ಆವತ್ತಿನ ದಿವಸ ಯಾಕೆ ಇರ್ಬೇಕಂದ್ರೆ ಸಂಘಟನೆಗಳು ತಮ್ಮ ತಮ್ಮ ಒಂದ್ ಇದು ಮಾಡ್ಕೊಂಡು ಒಂದು ಇದ್ರೆ ಅದ್ರ ಒಂದು ನಿಮ್ದೊಂದು ಸಂಘಟನೆ ಒಂದೊಂದು ಸಪ್ರೇಟ್ ಹ್ಯಾಂಗ್ ಸ್ಕೂಲ್ ಮಕ್ಕಳದೊಂದು ಆಗುತ್ತೆ, ನಮ್ದು ಅಧಿಕಾರಿಗಳದೊಂದು ಆದಂಗ ಆಗುತ್ತ, ತಮ್ದೊಂದು ಆದಂಗ ಆಗುತ್ತ, ಹಿಂಗ್ ಒಂದಿದ್ರೆ ಚೆನ್ನಾಗಿರ್ತದೆ.
ದಂಡಾಧಿಕಾರಿಗಳಾದ ಮಲ್ಲಣ್ಣ ಯಲ್ಲಗೋಡ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡ ಪೂರ್ವಭಾವಿ ಸಭೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಕನ್ನಡ ಪರ ದಲಿತ ಪರ ಸಂಘಟನೆಯ ಮುಖಂಡರು ಸಭೆಯ ಉಪಸ್ಥಿತಿಯಲ್ಲಿ ಈ ಬಾರಿ ಕನ್ನಡ ರಾಜ್ಯೋತ್ಸವವನ್ನ ಜೇವರ್ಗಿ ಪಟ್ಟಣದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಬೇಕು, ಕಾಟಾಚಾರಕ್ಕಾಗಿ ಮಾಡಬಾರದು, ಅರ್ಥಪೂರ್ಣವಾಗಿ ಆಚರಿಸಬೇಕು, ಸಂಸ್ಕೃತಿ ಸಾರುವ ಕಾರ್ಯಕ್ರಮಗಳು ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಗಳು ಒಳಗೊಂಡಿರುತ್ತವೆ. ಈ ಆಚರಣೆಗಳು ನಡೆಸಬೇಕು, ಪಟ್ಟಣದ ಬೀದಿ ದೀಪಗಳ ಅಳವಡಿಸಬೇಕು ಮತ್ತು ಕನ್ನಡ ಧ್ವಜಗಳನ್ನು ಕಟ್ಟಿಸುವಂತೆ ವ್ಯವಸ್ಥೆ ಮಾಡಬೇಕು ಎಂದು ಸಂಘಟನೆ ಮುಖಂಡರು ಒತ್ತಾಯಿಸಿದರು. ಈ ಸಭೆಯಲ್ಲಿ ದಂಡಾಧಿಕಾರಿ ಮಲ್ಲಣ್ಣ ಯಲಗೋಡ ಅವರು ಹೋರಾಟಗಾರರ ಸಲಹೆಗಳಿಗೆ ಸ್ಪಂದಿಸಿ ಈ ಬಾರಿ ಜೇವರ್ಗಿ ಪಟ್ಟಣದಲ್ಲಿ ಕನ್ನಡ ರಾಜ್ಯೋತ್ಸವ ಅಚ್ಚುಕಟ್ಟಾಗಿ ಅರ್ಥಪೂರ್ಣ ಆಚರಿಸೋಣ, ತಮ್ಮೆಲ್ಲರ ಸಲಹೆಗಳನ್ನು ನಾವು ಭರವಸೆಯನ್ನ ಈಡೇರಿಸುತ್ತೇವೆ ಎಂದು ತಿಳಿಸಿದರು.
ಯಾಕಂತಂದ್ರೆ ಕಾಟಾಚಾರಕ್ಕೆ ಸುಮ್ಮನೆ ಏನಾರ ಬಂದು ನಾವು ಇದು ಮಾಡಿಬಿಟ್ಟು ಅಂತಂದ್ರೆ ಅದು ಆಗಲ್ಲ. ಯಾಕಂದ್ರೆ ನಾವು ಒಂದ್ ವೇಳೆ ಈ ಕನ್ನಡ ರಾಜ್ಯೋತ್ಸವ ಯಾರ ಅಧಿಕಾರಿಗಳು ಗೈರಾದ್ರೆ ಅನ್ನೋದು ನಾವು ಅವತ್ತಿನ ದಿನ ನಾವು ಯಾವಾಗ ಕನ್ನಡ ರಾಜ್ಯೋತ್ಸವ ಏನು ಮಾಡೋದು ಧಿಕ್ಕಾರ ಹೋಗ್ಬೇಕಾಗ್ತದೆ. ಅದು ಮೊದಲೇ ಈಗ ಅದು ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಗಮನಕ್ಕೆ ತರಕೊತೀವಿ. ನಾವು ನಮ್ಮ ಸಂಘಟನೆದವರು ನಾವು ನಮ್ಗೇನು ನಾವು ನಿಮ್ಮ ಸಲಹೆ ಸೂಚನೆ.
ಈ ಸಂದರ್ಭದಲ್ಲಿ ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಕನ್ನಡ ಪರ ದಲಿತ ಪರ ಹೋರಾಟಗಾರರು ಉಪಸ್ಥಿತರಿದ್ದರು. Lakshmana Pawar, 9 Live News, Kalburgi.